ಇಂದು ಕನಕದಾಸರ ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ದಾರೆ. ಕನಕ ಜಯಂತ್ಯೋತ್ಸವದ ಶುಭಾಶಯಗಳು. ಎಲ್ಲರೂ ಕೂಡ ಸಮಾನತೆ ಸಮೃದ್ಧಿಯಿಂದ ಬಾಳಲಿ, ಅವರ ಆಶೀರ್ವಾದ ಎಲ್ಲರಿಗೂ ಇರಲಿ.
ಸರ್, ನಿನ್ನೆ ಕುಮಾರಸ್ವಾಮಿ ಅವರು ದಿಶಾ ಸಭೆ ಮಾಡಿದ್ರು.
ಜಯಂತ್ಯೋತ್ಸವ ಬಿಡಪ್ಪ, ಜಯಂತ್ಯೋತ್ಸವ ಬಿಟ್ಟು
ದಿಶಾ ಸಭೆ ಕುಮಾರಸ್ವಾಮಿ ಅವರು ಸಾಕಷ್ಟು ಅಭಿವೃದ್ಧಿ ವಿಚಾರಗಳ ಚರ್ಚೆ ಇತ್ತು, ಗೈರಾಗ್ಬಿಟ್ಟಿದ್ರು.
ಅವ್ರು ಯಾವಾಗಲೂ ಕೂಡ ಜನಪರವಾಗಿದ್ದಾರೆ, ಸಭೆಗಳು ನಡೆಸ್ತಾರೆ. ನಾನು ಬೇರೊಂದು ನಿನ್ನೆ ದಿವಸ ಕೃಷ್ಣ ಬೈರೇಗೌಡರು ಕೂಡ ಕರೆದಿದ್ರು, ಅವ್ರದ್ದು ಇತ್ತು. ಈ ಸಭೆಗೂ ನಾನು ಊರಲ್ಲಿ ಇರಲಿಲ್ಲ, ಬೆಂಗಳೂರಲ್ಲಿದ್ದೆ.
ಅಲ್ಲ, ಇನ್ವೈಟ್ ಇತ್ತ ಸರ್ ನಾವು?
ಈ ಜಿಲ್ಲಾಧಿಕಾರಿಗಳಿಂದ ಇನ್ವಿಟೇಷನ್ ಪ್ರತಿಯೊಬ್ಬರು ಇಂದು ಕನಕದಾಸರ ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ದಾರೆ. ಕನಕ ಜಯಂತ್ಯೋತ್ಸವದ ಶುಭಾಶಯಗಳು. ಎಲ್ಲರೂ ಕೂಡ ಸಮಾನತೆ ಸಮೃದ್ಧಿಯಿಂದ ಬಾಳಲಿ, ಅವರ ಆಶೀರ್ವಾದ ಎಲ್ಲರಿಗೂ ಇರಲಿ.
ಸರ್, ನಿನ್ನೆ ಕುಮಾರಸ್ವಾಮಿ ಅವರು ದಿಶಾ ಸಭೆ ಮಾಡಿದ್ರು.
ಜಯಂತ್ಯೋತ್ಸವ ಬಿಡಪ್ಪ, ಜಯಂತ್ಯೋತ್ಸವ ಬಿಟ್ಟು.
ದಿಶಾ ಸಭೆ ಕುಮಾರಸ್ವಾಮಿ ಅವರು ಸಾಕಷ್ಟು ಅಭಿವೃದ್ಧಿ ವಿಚಾರಗಳ ಚರ್ಚೆ ಇತ್ತು, ಗೈರಾಗ್ಬಿಟ್ಟಿದ್ರು.
ಅವ್ರು ಯಾವಾಗಲೂ ಕೂಡ ಜನಪರವಾಗಿದ್ದಾರೆ, ಸಭೆಗಳು ನಡೆಸ್ತಾರೆ. ನಾನು ಬೇರೊಂದು ನಿನ್ನೆ ದಿವಸ ಕೃಷ್ಣ ಬೈರೇಗೌಡರು ಕೂಡ ಕರೆದಿದ್ರು, ಅವ್ರದ್ದು ಇತ್ತು. ಈ ಸಭೆಗೂ ನಾನು ಊರಲ್ಲಿ ಇರಲಿಲ್ಲ, ಬೆಂಗಳೂರಲ್ಲಿದ್ದೆ.
ಅಲ್ಲ, ಇನ್ವೈಟ್ ಇತ್ತ ಸರ್ ನಾವು?
ಈ ಜಿಲ್ಲಾಧಿಕಾರಿಗಳಿಂದ ಇನ್ವಿಟೇಷನ್ ಪ್ರತಿಯೊಬ್ಬರು ಕೂಡ ಬರುತ್ತೆ.